12ನೇ ಶತಮಾನದಲ್ಲಿ ಇದ್ದಂತ ಬಸವಣ್ಣನವರಿರ್ಬೋದು, ಇವುಗಳು ದೈವಾಂಶ ಸಂಭೂತ. ಓಕೆ. ಬಯಲಲ್ಲಿ ಬಯಲಾಗಿ ಅಂತ. ಬಯಲಲ್ಲಿ ಬಯಲಾಗಿ ಅಂದ್ರೆ ನಾವು ಉದಾಹರಣೆಗೆ ನಮ್ಮ ಈ ಮನುಷ್ಯನ ದೇಹ ಇದೆಯಲ್ಲ, ಪಂಚಭೂತಗಳಿಂದ ಆಗಿದೆ ಅಂತೀವಿ. ಪಂಚಭೂತಗಳಂದ್ರೆ ಏನು? ಅಗ್ನಿ, ವಾಯು, ನೀರು, ಆಕಾಶ ಮತ್ತು ಜಲ.
ಹೇಳಿಲ್ಲ.
ಈ ಐದು ಅಂಶಗಳಲ್ಲಿ ನೀರು ನಮ್ಮ ಡಾಕ್ಟರ್ ಗೊತ್ತಿದೆ, ನಮ್ಮ ಬಾಡಿಯಲ್ಲಿ 75% ವಾಟರ್ ಅಲ್ವಾ? ಭೂಮಿ, ಭೂಮಿ ಅಂದ್ರೆ ನಮ್ಮ ಈ ಕ್ಯಾಲ್ಸಿಯಂ, ಭೂಮಿಯಲ್ಲಿರುವಂತ ನಮ್ಮ ದೇಹದಲ್ಲಿರುವಂತ ಎಲುಬು ಎಲ್ಲವೂ ಕೂಡ ಭೂಮಿ ತತ್ವದಿಂದ ಆದದ್ದು. ಇನ್ನ ಗಾಳಿ, ನಾವು ಉಸಿರಾಡುವಂತ ಗಾಳಿ. ಅಗ್ನಿ, ಸೂರ್ಯ, ಸೂರ್ಯನಿಂದ ಪ್ರತಿಯೊಂದು ವಸ್ತು ನಡೀತದೆ. ಆ ಸೂರ್ಯನೇ ಅಗ್ನಿಯ ಸ್ವರೂಪ. ಕೊನೆಯದಾಗಿ ಬಂದಿದ್ದು ಬಹಳ ಮುಖ್ಯ, ನಮ್ಮ ಪ್ರಾಣ ಅಂತ ಏನ್ ಕರಿತೀವಿ, ಅದು ಆಕಾಶ. ಆಕಾಶ ಅಂದ್ರೆ ಬಯಲು. ಬಯಲು ಅಂತಂದ್ರೆ ಏನು? ಕಣ್ಣಿಗೆ ಕಾಣದಂತೆ. ಈ ವೈದ್ಯಕೀಯ ವಿಜ್ಞಾನ ಎಷ್ಟೇ ದೊಡ್ಡದಾಗಿ ಬೆಳೆದರೂ ಕೂಡ ಮನುಷ್ಯನಲ್ಲಿರುವ ಆತ್ಮ ಎಲ್ಲಿದೆ ಅಂತೇಳಿ ಇದುವರೆಗೂ ಪತ್ತೆ ಹಚ್ಚಲಿಕ್ಕಾಗಿಲ್ಲ. ಆ ಆತ್ಮ ಎಲ್ಲಿದೆ? ಎಷ್ಟೇ ವೈದ್ಯಕೀಯ ವಿಜ್ಞಾನ ಬೆಳೀಲಿ, ಆಪರೇಷನ್ ಮಾಡ್ಲಿ, ಡಿಸೆಕ್ಷನ್ ಮಾಡ್ಲಿ, ಪೋಸ್ಟ್ ಮಾರ್ಟಮ್ ಮಾಡ್ಲಿ, ಸಿಕ್ಕಿದೆ ಆತ್ಮ ಎಲ್ಲ ಯಾರಿಗೆ ಸಿಕ್ತಾ? ಸಿಗುದಿಲ್ಲ. ಆ ಆತ್ಮನೇ ಆ ಭಗವಂತನ ಏನು ಅಂಶ ಅಂತ ಕರಿತೀವಲ್ಲ, ಅದೇ ಆತ್ಮನೇ ಭಗವಂತ. ಅದೇ ಪ್ರವಾದಿಗಳು ತೊಂದರೆ ಕೊಡದಂಗೆ ಜೀವನವನ್ನು ಸಾಗಿಸಬೇಕು ಅಂತ ಹೇಳಿ ಅವರ ಜೀವನದ ಉದ್ದಕ್ಕೂ ಅವರ ಜೀವನವನ್ನೇ ನಿರ್ದೇಶನವನ್ನಾಗಿ ಮಾಡಿಕೊಂಡು ಪ್ರವಾದಿಯವರು ಜೀವನವನ್ನು ಸಾಗಿಸಿದರು. ಅಂತಹ ಪ್ರವಾದಿಯವರ ಬಗ್ಗೆ ನಾವು ಬಹುಶಃ ಧರ್ಮಗಳ ವಿಚಾರಗಳು ಅವೆಲ್ಲ ಈಗ ಇದೆಲ್ಲ ರಾಜಕೀಯ ಆಗಿದೆ, ಅವೆಲ್ಲ ಬಿಟ್ಬಿಟ್ಟು ಇಲ್ಲಿ ನಾವು ಮಾತಾಡಬೇಕಾಗಿರುವಂತದ್ದು ಒಬ್ಬ ದೈವಾಂಶ ಸಂಭೂತ, ದೇವರ ಬಂದಂತ, ದೇವದೂತನಾಗಿ ಬಂದಂತ ಪ್ರವಾದಿಯವರ ಬಗ್ಗೆ ತಿಳ್ಕೊಳ್ಳಿ ಬಂದಿದ್ದೀವಿ. ಬಹುಶಃ ನಾವು ಮಾತಾಡೋದಕ್ಕಿಂತ ಕೇಳೋದು ಒಳ್ಳೆಯದು. ಪ್ರವಾದಿಯವರ ಬಗ್ಗೆ ನೀವು ಹೇಳುವಂತ ಎಲ್ಲ ವಿಚಾರಗಳನ್ನ ಕೇಳಲಿಕ್ಕೆ ನಾವೆಲ್ಲ ಕೂತ್ಕೊಂಡಿದ್ದೀವಿ. ನಾವು ಎಷ್ಟೇ ಮಾತಾಡಿದ್ರು ಕೂಡ ಪ್ರವಾದಿಯವರ ಬಗ್ಗೆ ಅದು ಕಡಿಮೆ ಆಗ್ತದೆ, ಅದು ಮಾತಾಡಲೇಬಾರದು ಪ್ರವಾದಿಯವರ ಬಗ್ಗೆ ಅಂತ ನನ್ನ ಅಭಿಪ್ರಾಯ ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮವನ್ನ ಸ್ಮರಿಸ್ತಾ ಅವರು ಕೊಟ್ಟಂತ ಸಂದೇಶಗಳನ್ನ ಪಾಲಿಸೋಣ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮ.
من الشيطان.
بسم الله الرحمن الرحيم. لقد كان لكم في رسول الله أسوة حسنة. ಸರ್ವಸ್ತುತಿ ಸ್ತೋತ್ರವು ನನ್ನನ್ನು ನಿಮ್ಮನ್ನು ಸಕಲ ಚರಾಚರ ಸೃಷ್ಟಿಸಿ ಪರಿಪಾಲಿಸುತ್ತಿರುವ ಆ ಏಕ ಉನ್ನತ ಆದಿಯು ಅನಂತನಾದಂತಹ ನಮ್ಮೆಲ್ಲರ ಶ್ರೇಷ್ಠ ಯೇಸು. ಆತನ ಅಪಾರ ಅನುಗ್ರಹಗಳನ್ನು ವಂಚಿಸಲು ಮಾನವ ಕಲ್ಯಾಣಕ್ಕಾಗಿ ಮಾರ್ಗದರ್ಶನಕ್ಕಾಗಿ ಆಗಮಿಸಿದ ಸಕಲ ಪ್ರವಾದಿಗಳ ಜಗತ್ತಿಗೆ ಬಂದ ಕೊನೆಯ ಪ್ರವಾದಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಚಾರಿತ್ರ್ಯ ಅದು ಹೇಗೆ, ನಮ್ಮಲ್ಲಿ ಯಾವ ರೀತಿಯ ಚಾರಿತ್ರ್ಯ ಇರಬೇಕು ಅನ್ನುವಂತಹ ಉದ್ದೇಶದಿಂದ ಆಯೋಜಿಸಿದಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ನಮ್ಮ ಎಲ್ಲ ಭೇದ ಭಾವಗಳನ್ನು, ಅಪನಂಬಿಕೆಗಳನ್ನು ಬದಿಗಿಟ್ಟು ನಾವೆಲ್ಲರೂ ಕೂಡ ಒಬ್ಬ ದೇವನ ಸೃಷ್ಟಿಗಳು, ಒಂದು ತಂದೆ ತಾಯಿಯ ಮಕ್ಕಳು, ಒಂದು ದೇಶದ ವಾಸಿಗಳು ಎಂಬ ನೆಲೆಯಲ್ಲಿ ಇವತ್ತು ಇದ್ದೇವೆ. ಇದೇ ನಮ್ಮ ಭಾರತಕ್ಕೆ ಬೇಕಾಗಿರುವುದು. ಭಾರತ ವಿಶ್ವಗುರು ಆಗ್ಬೇಕು ಹೇಳಿದ್ರೆ ನಾವೆಲ್ಲರೂ ಕೂಡ ಸೇರ್ತೇವೆ, ನಾವೆಲ್ಲರೂ ಕೂಡ ಒಂದಾಗಿ ನಮ್ಮ ಹಬ್ಬಗಳು ನಾವು ಸೇರಿ ಆಚರಿಸ್ತೇವೆ. ಅದು ಕೇವಲ ಪ್ರವಾದಿ ಮೊಹಮ್ಮದರ ಆಚರಣೆ ಮಾತ್ರ ಅಲ್ಲ. ಇಲ್ಲಿ ಬಸವಣ್ಣನವರ ಆಚರಣೆಗಳು ಆಗ್ಬೇಕು, ಇಲ್ಲಿ ಗುರುನಾನಕ್ ಆಚರಣೆಗಳು ಆಗ್ಬೇಕು, ಇಲ್ಲಿ ಮಹಾವೀರರ ಆಚರಣೆಗಳು ಆಗ್ಬೇಕು, ಇಲ್ಲಿ ಬೌದ್ಧ ಮತ್ತು ಕ್ರೈಸ್ತರ ಆಚರಣೆಗಳು ಕೂಡ ಆಗ್ಬೇಕು. ಯಾಕಂದ್ರೆ ನಾವು ಪರಸ್ಪರ ಧರ್ಮಗಳನ್ನು ತಿಳಿಯುವಂತಹ ಪ್ರಯತ್ನ ಮಾಡದೆ ಹೋದ್ರೆ ನಮ್ಮನ್ನು ಒಡೆಯುವವರಿಗೆ ದಾರಿ ಸುಲಭ ಆಗ್ತದೆ. ಆ ಬೇಕು ಅಂತ ಹೇಳಿದ್ರೆ, ಆ ಗೋಡೆಗಳನ್ನು ಕೆಡವಬೇಕಂತ ಹೇಳಿದ್ರೆ, ಒಂದು ಸುಂದರ ಸೇತುವೆಗಳನ್ನು ಕಟ್ಟಬೇಕಂತ ಹೇಳಿದ್ರೆ ಧರ್ಮದ ಬಗ್ಗೆ ಚರ್ಚೆಗಳು ಆರಂಭವಾಗ್ತದೆ. ಧರ್ಮ
ನಮ್ಗೆಲ್ಲ ಗೊತ್ತಿದೆ, ಉತ್ತರ ಕರ್ನಾಟಕದ ಜನ ಆಗ್ಲಿ ಇಲ್ಲಿ ಜನ ಆಗ್ಲಿ, ಯಾವುದೇ ದೇವಸ್ಥಾನ ಇರ್ಬೋದು, ನಾವು ದರ್ಗಾಕ್ಕೆ ಹೋಗಿ ಸಕ್ಕರೆ ವಹಿಸ್ತೇವೆ, ಆಮೇಲಿಂದ ಚರ್ಚ್ಗೆ ಹೋಗಿ ಮೊಂಬತ್ತಿ ಹಚ್ಚಿ ಬರ್ತೇವೆ, ದೇವಸ್ಥಾನದಲ್ಲಿ ಹಣ್ಣು ಕಾಯಿ ಮಾಡಿಸ್ತೇವೆ. ಇದರ ಉದ್ದೇಶ ಏನಂತಂದ್ರೆ ದೇವರು ಒಬ್ಬ, ನಾಮ ಹಲವು ಅನ್ನೋದನ್ನೇ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ನಮ್ಗೇನಂದ್ರೆ ಮುದ್ದೆ ಜನರು, ನಮ್ಗೆ ಬೇರೆ ಯಾವುದೇ ವಿಷಯದ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಜನಸಾಮಾನ್ಯರು.
ಯಾರು ಯಾವ ಧರ್ಮ ಇದನ್ನು ಪ್ರತಿಪಾದಿಸುತ್ತೆ? ಯಾವ ಕಾರಣಕ್ಕೋಸ್ಕರ ನಾವು ಈ ಕಲುಷಿತ ಫಸಲನ್ನ ಬೆಳೆಯಬಹುದು? ಯಾರು ನಾವು ಸೌಹಾರ್ದತೆ ಪರ ಇರಬೇಕು, ಶಾಂತಿಯ ಪರ ಇರಬೇಕು. ಪೈಗಂಬರು ನಾನು ಇದ್ದಾರೆ, ರಾಮನು ಇದ್ದಾನೆ, ಕೃಷ್ಣನು ಇದ್ದಾನೆ, ಈಶ್ವರನು ಇದ್ದಾನೆ. ಯಾವ ಮನುಷ್ಯ ಎಲ್ಲ ಧರ್ಮದ ಗೋಡೆಗಳನ್ನ ಕೆಡವಿ ಮುಂದೆ ಸಾಗುವ ಆತ ಮಾತ್ರ ಪ್ರಜಾಪ್ರಭುತ್ವದ ದೇಶ ಮಾತ್ರ.
ಎಲ್ಲ ಧರ್ಮದ ಸಾರವೂ ನಮಗೆ. ಹಾಗಾದಾಗ ಮಾತ್ರ ನಮ್ ಕಣ್ಣೊಳಗೆ ಹೊಸ ಬೆಳಕು. ನನ್ನನ್ನ ನನ್ನ ಜಾತಿಗೋ, ನನ್ನ ಧರ್ಮಕ್ಕೋ, ನನ್ನ ಲಿಂಗಕ್ಕೋ ನನ್ನ ನಾನು ಲಿಮಿಟ್ ಮಾಡ್ಕೊಂಡ್ರೆ ನನಗೆ ಇದರಲ್ಲಿ ಕೆಲವರು ಪ್ರೀತಿ ಕಾಣಿಸ್ಬೋದು, ಇನ್ನು ಕೆಲವರು ನನಗೆ ವೈರಿಗಳು ಕಾಣ್ತಾರೆ. ವೈರಿಗಳು ಅದಕ್ಕೂ ನಾನು ವೈರಿಗಳು ಕಾಣ್ತೇನೆ. ನಾನು ಆ ಗೋಡೆಗಳನ್ನು ದಾಟಿ ಆಚೆ ಹೋದ್ರೆ ಹೊಸ ಬೆಳಕು ಕಾಣಿಸ್ತದೆ. ಎಲ್ಲರೂ ನನ್ನವರೇ ಕಾಣ್ತಾರೆ. ನಾವು ಮಾಡಬೇಕಾದದ್ದು, ಕಟ್ಟಬೇಕಾದದ್ದು ಇಂಥ ಭಾರತ. ಸಂವಿಧಾನ ಆಶಿಸುವುದೇ ಒಂದು ಪ್ರಜಾಸತ್ತಾತ್ಮಕ, ಬಲಿಷ್ಠ, ಸಮಗ್ರ, ಸಾಮರಸ್ಯದ ಭಾರತ. ಈ ಕಾರಣಕ್ಕಾಗಿ ನಾವೆಲ್ಲರೂ ಒಂದುಗೂಡಿ ಕೆಲಸ ಮಾಡಬೇಕು. ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ನಿಮ್ಮಲ್ಲಾಗುವ ಹಾಗೆ ಮಠಗಳಲ್ಲೂ ಇಂಥ ಕಾರ್ಯಕ್ರಮಗಳು ಇಲ್ಲಾಗುವ ಹಾಗೆ ಕೂಡ ಚರ್ಚೆಗಳಲ್ಲೂ ಇಂಥ.